ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ಭರತ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ತಾಂತ್ರಿಕರು ವಾಮಾಚಾರ ಮಾಡಿ ಸಾಮ ದಾಮ ದಂಡ ಮತ್ತು ಬೇಡ ಮಾಡುವಾಗ ಯಾವ ರೀತಿಯಾದಂಥ ಪ್ರಕ್ರಿಯೆಗಳಿರ್ತಾವೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿರ್ತಕ್ಕಂಥದ್ದು. ಅಂದರೆ ವಾಮಾಚಾರಿಗಳು ಯಾರ ಮೇಲೆ ವಾಮಾಚಾರವನ್ನು ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಒಂದು ಪ್ರಕ್ರಿಯೆಗಳನ್ನು ಅನುಸರಿಸ್ತಾರೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಎಂಬತಕ್ಕಂಥದ್ದು. ಇದು ವಾಮಾಚಾರವನ್ನು ಮಾಡಿದಂಥ ಸಂದರ್ಭದಲ್ಲಿ ಸಾಮ ದಾಮ ದಂಡ ಎಂಬತಕ್ಕಂಥ ಪ್ರಯೋಗವನ್ನು ಮಾಡಬೇಕಾಗತ್ತೆ. ಇದು ತಾಂತ್ರಿಕ ನಿಯಮ. ನಂತರದಲ್ಲಿ ಬೇಡ ಎಂಬತಕ್ಕಂಥದ್ದು ಯಾವಾಗ ಆಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು. ಈ ಚಾನಲ್ನಲ್ಲಿ ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವೀಡಿಯೋಸ್ಗಳು ಲಭ್ಯ ಇದೆ, ಜ್ಞಾನವರ್ಧಕ ಇದ್ದಾವೆ. ವಿಡಿಯೋಗಳನ್ನು ವೀಕ್ಷಿಸಿ. ಜೊತೆಗೆ ನಿಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ನಿಗೂಢ ಅಗೋಚರ ಹಾಗೆಯೇ ಗೌಪ್ಯ ಮಕ್ಕಳಿಗೆ, ದೊಡ್ಡವರಿಗೆ, ಸ್ತ್ರೀ ಪುರುಷ ಇತ್ಯಾದಿಗೆ ಸಂಬಂಧಪಟ್ಟಂತೆ, ಶಾಪ ಪಾಪಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ನಿಜ ಸತ್ಯಗಳ ನಿಜ ವಿಷಯಗಳನ್ನು ಹೇಳಿ ಅದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗೆ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಾಮಾಚಾರ ಸಮಸ್ಯೆಗೆ ಧೂಪದ ಪೌಡರ್ ಲಭ್ಯ ಇದೆ. ಹಾಗೆ ಆತ್ಮಗಳ ಸಮಸ್ಯೆ ಇತ್ಯಾದಿ ಯಾವುದೇ ರೀತಿಯಾದಂಥ ಧ್ಯಾನದಲ್ಲಿ ಪ್ರಗತಿಗೆ ತಡೆ, ಬಾಧೆಗಳಿಗೆ ಸಂಬಂಧಪಟ್ಟಂತೆ ಸಹ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ವಾಮಾಚಾರ ಸಮಸ್ಯೆಗಳಿಗೆ ಸಂಕಲ್ಪ ಮಾಡಿ ಹಾಕಿ ಆ ವಾಮಾಚಾರ ಸಮಸ್ಯೆಗಳು ಹಂತ ಹಂತವಾಗಿ ದೂರ ಆಗ್ತವೆ ಮತ್ತು ಆತ್ಮಗಳ ಸಮಸ್ಯೆ ಕೂಡ ದೂರ ಆಗ್ತವೆ. ಹಾಗೆ ದೇಹಕ್ಕೆ ಸ್ಮ ಸಮಸ್ಯೆ ಇದ್ದರೆ, ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ವೆಹಿಕಲ್ಗಳಿಗೆ ಹಿಡ್ತಕ್ಕಂಥದ್ದು, ಮನೆ ಆವರಣಗಳಿಗೆ ಹಿಡಿತಕ್ಕಂಥದ್ದು, ಗೋಡನ್ಗಳಿಗೆ ಹಿಡಿತಕ್ಕಂಥದ್ದು ಉಪಯೋಗಕಾರಿ. ಆತ್ಮಗಳ ಹಾವಳಿಯನ್ನು ದೂರೀಕರಿಸಿ ಸಕಾರಾತ್ಮಕ ಶಾಂತ ವಾತಾವರಣವನ್ನು ಮನೆಯಲ್ಲಿ ನಿರ್ಮಾಣ ಮಾಡ್ಕೋಬೋದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲಿದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆಯಿಂದ ಉಂಟಾಗ್ತಕ್ಕಂಥ ರೋಗ ರುಜಿನಗಳು, ತೊಂದರೆಗಳು, ಬಾಧೆಗಳು ಇದ್ದಂಥ ಪಕ್ಷದಲ್ಲಿ, ಹಾಗೆ ಫಾಲ್ತು ಆತ್ಮಗಳಾಗಿರೋದು ಅಥವಾ ಮೇಲ್ಮುಖವಾಗಿ ಬಾಧೆಯನ್ನು ಕೊಡ್ತಕ್ಕಂಥದ್ದು, ಅಂದರೆ ಸುತ್ತಮುತ್ತ ಇರ್ತವೆ ಬಾಧೆ ಕೊಡ್ತವೆ, ಆ ರೀತಿಯ ಸಮಸ್ಯೆಗಳ ನಿವಾರಣೆಗೂ ಕೂಡ ನೀವೊಂದು ಈ ಎರಡು ರೀತಿಯಾಗಿ ಆಯಿಲನ್ನು ಬಳಸ್ಬೋದು. ಅನುಕೂಲಕರ ಆಗಿದ್ದೆ ರೋಗಗಳ ನಿವಾರಣೆ ಕೂಡ ಆಗುತ್ತೆ. ಹಾಗೆ ಆತ್ಮದ ಹಾವಳಿ ಕೂಡ ಏನು ದೇಹದಲ್ಲಿರುತ್ತೆ ಅದು ರೆಡ್ಯೂಸ್ ಆಗುತ್ತೆ ಹೋಗುತ್ತೆ. ನಿರಂತರವಾಗಿ ನಿಯಮಿತವಾಗಿ ಬಳಸಬೇಕು. ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಈ ಒಂದು ಪೌಡರನ್ನು ನೀವು ಬಳಸ್ಕೋಬೋದು. ಅನುಕೂಲವನ್ನು ನೀವೇ ನೋಡ್ಬೋದು. ನಿರಂತರವಾಗಿ ನಿಯಮವಾಗಿ ಬಳಸಬೇಕು. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ಯಂತ್ರಕ್ಕೆ ಸಂಬಂಧಪಟ್ಟಂತಹ ವಿಷಯ, ಯಾರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅಂಥ ಸಮಸ್ಯೆಗಳ ನಿವಾರಣೆಗೆ ಮತ್ತು ಅನುಕೂಲಕ್ಕಾಗಿ ವಿದ್ಯಾಭ್ಯಾಸ, ಮದುವೆ, ವ್ಯಾಪಾರ, ಉದ್ಯಮ ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಂತ್ರಗಳನ್ನು ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ಹಾಗೆಯೇ ಹಸ್ತ ಸಾಮುದ್ರಿಕ ಜಾತಕ ಪರಿಶೀಲನೆಗೂ ಕೂಡ ಚಾರ್ಜಸ್ ಇರುತ್ತೆ. ಈ ಯಂತ್ರಕ್ಕೆ ಸಂಬಂಧಪಟ್ಟಂತೆ ಕೆಲ ವಿಷಯಗಳಿದೆ. ಯಾರಿಗೆ ಆ ದೈವದ ಕೃಪೆಗೆ ಪಾತ್ರ ಆಗ್ತಕ್ಕಂಥ ಸಂದರ್ಭ ಬಂದಿರುತ್ತೆ ಅಂಥವ್ರಿಗೆ ಕೆಲ ಪ್ರಶ್ನೆಗಳನ್ನು ಕೇಳಿ ನಂತರದಲ್ಲಿ ಈ ಯಂತ್ರಗಳನ್ನು ಮಾಡಿಕೊಳ್ಳಾಗತ್ತೆ, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ.
ಈ ಒಂದು ವಿಧಾನದಲ್ಲಿ ತಾವು ಗಮನಿಸಿದಂತಹ ಪಕ್ಷದಲ್ಲಿ ಪ್ರೊಸೀಜರ್ ಅಂತ ನಾವೇನು ಕರಿತೇವೆ, ವಾಮಾಚಾರದ ನಿಯಮಾವಳಿಗಳು ಎಂಬತಕ್ಕಂಥದ್ದೇನು ಕರಿತೇವೆ. ಈಗ ಎಷ್ಟು ಜನ ತಾಂತ್ರಿಕರು ಇರ್ತಾರೆ, ಯಾರು ನಿಯಮಾವಳಿಗಳನ್ನು ಪಾಲಿಸಿಲ್ಲ ಅವರು ಇಷ್ಟೊತ್ತಿಗೆ ಯಾವ್ಯಾವುದೋ ರೀತಿಯಾಗಿ ಸುತ್ತು ಏನೇನೋ ಆಗಿದ್ದಾರೆ. ಯಾರು ಇನ್ನೂ ಕೂಡ ಸ್ವಲ್ಪ ನಿಯಮವನ್ನು ಪಾಲಿಸ್ತಾ ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ ಅಂತಹ ಸಂದರ್ಭದಲ್ಲಿ ಅವರ ಆಯಸ್ಸು ಸ್ವಲ್ಪ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ನಿಯಮಗಳನ್ನು ಪಾಲಿಸೋ ಕಾರಣದಿಂದ ಉಳ್ಕೊಳ್ತಕ್ಕಂಥದ್ದು ಕೂಡ ಇರುತ್ತೆ. ಏಕೆಂದರೆ ಆ ಗ್ರಹಗತಿಗಳ ದೋಷ ಇತ್ಯಾದಿ ಎಂಬತಕ್ಕಂಥ ಪರಿಣಾಮದ ಸಂದರ್ಭದಲ್ಲಿ ಇಂತಹ ತಾಂತ್ರಿಕ ಕಾರ್ಯಗಳನ್ನು ಮಾಡಿದಾಗ ಇದರಲ್ಲಿ ನಿಯಮಗಳಿ ನಿಯಮಾವಳಿಗಳು ಎಂಬತಕ್ಕಂಥದ್ದಿರುತ್ತೆ. ಈ ನಿಯಮಾವಳಿಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಅದನ್ನು ನಾವು ಧಾರ್ಮಿಕವಾಗಿ ಭಗವಂತ ಕೂಡ ಒಬ್ಬರಿಗೆ ಶಿಕ್ಷೆಯನ್ನು ಕೊಡುವ ಮುಂಚೆ ಮೂರು ವಿಧಾನಗಳನ್ನು ಅನುಸರಿಸ್ತಾರೆ: ಸಾಮ, ವೇದ, ದಂಡ. ಸಾಮ ಅಂದರೆ ಸಮಾಧಾನಕರವಾಗಿ ಹೇಳ್ತಕ್ಕಂಥದ್ದು. ವೇದ ಅಂದರೆ ಬುದ್ಧಿ ತಿಳುವಳಿಕೆಯನ್ನು ಬೈದು ಜೋರು ಮಾಡಿ, ಈಗ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗಾಗಲಿ ಆ ಬಟ್ಟೆ ಮಣ್ಣು ಮಾಡ್ಕೊಂಡಿದ್ರೆ, ಏಯ್ ಬಟ್ಟೆ ಮಣ್ಣು ಮಾಡ್ಕೊಳ್ಕೊಡ್ದು, ಮೊದಲು ಬಟ್ಟೆ ಎಲ್ಲ ಮಣ್ಣು ಮಾಡ್ಕೋಬಾರ್ದಪ್ಪ, ಬಟ್ಟೆ ಎಲ್ಲ ಗಲೀಜಾಗುತ್ತೆ ಅಂತ ಹೇಳ್ತಾರೆ. ಎರಡನೇ ಸಾರಿ ಇನ್ನೊಂದು ಸಾರಿ ಏನಾದರೂ ಬಟ್ಟೆ ನೀನು ಗಲೀಜು ಮಾಡ್ಕೊಂಡಂತೆ ನಿನಗೆ ಸರಿಯಾಗಿ ಏಟ್ಬಿಡ್ತೀನಿ ನೋಡು ಅಂತಾರೆ. ಮೂರನೇ ಸಾರಿ ಏನು ಮಾಡ್ತಾರೆ? ದಂಡ. ಮೊದಲನೇ ಸಾರಿ ಸಮ ಸಮಾಧಾನವಾಗಿ ಹೇಳಿದ್ರು, ಎರಡನೇ ಸಾರಿ ಬುದ್ಧಿವಾದ ಹೇಳಿದ್ರು, ವೇದ. ಮೂರನೇ ಸಾರಿ ದಂಡಂ ದಶಗುಣಂ ಭವೇ. ಮೂರನೇ ಸಾರಿ ಮಕ್ಕಳಿಗೆ ಹೇಳೋಕೆ ಹೋಗೋದಿಲ್ಲ, ಏನು ಮಾಡ್ತಾರೆ? ಹೊಡೆದು ಕರ್ಕೊಂಡು ಬರ್ತಾರೆ. ಹಾಗೆ ಭಗವಂತ ಜೀವನದ ಯಾವುದೇ ಕಾರ್ಯಗಳಲ್ಲಿ ಆಗಿರಲಿ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಒಂದು ಶಿಕ್ಷೆಯನ್ನು ಕೊಡಬೇಕಂದ್ರೆ ಸಾಮ, ವೇದ, ದಂಡ ಈ ಮೂರು ನಿಯಮಗಳನ್ನು ಅವಶ್ಯವಾಗಿ ಅವರೇ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಪಾಲಿಸ್ತಾರೆ. ಏಕೆಂದರೆ ಭಗವಂತನ ಸಂತಾನ ಮಕ್ಕಳಿಗೆ ದಿಢೀರನೆ ಆ ರೀತಿಯಾಗಿ ಶಿಕ್ಷೆಯನ್ನು ಕೊಡಲಿಕ್ಕೆ ಮಾಡಲಿಕ್ಕೆ ಹೋಗೋದಿಲ್ಲ. ಇವರು ಒಂದು ರೀತಿಯಾಗಿ ಧಾರ್ಮಿಕ ವಿಧಾನದ ಅಂಶಗಳು ಸಂಪೂರ್ಣವಾಗಿ ಧಾರ್ಮಿಕತೆ, ಆತ್ಮ, ಜೀವಾತ್ಮ ಎಂಬತಕ್ಕಂಥದ್ದು. ಹಾಗಾಗಿ ಯಾರೇ ಯಾವುದೇ ರೀತಿಯಾದಂಥ ತಪ್ಪುಗಳನ್ನು ಮಾಡಿದ್ರು ಕೂಡ ಅದರ ಸುಧಾರಣೆಗೆ ಭೂಮಂಡಲ ಇರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಸಾಮ, ವೇದ, ದಂಡ ಈ ರೀತಿಯಾಗಿ ಅವಕಾಶಗಳನ್ನು ಕೊಟ್ಟು ನಂತರದಲ್ಲಿ ತಿದ್ಕೊಳ್ದೇ ಇದ್ದಂತಹ ಸಂದರ್ಭದಲ್ಲಿ ಆಗ ಮಾತ್ರ ಆ ಜೀವಕ್ಕೆ ಶಿಕ್ಷೆ ಎಂಬತಕ್ಕಂಥದ್ದಾಗುತ್ತೆ, ಬಾಧೆ ಎಂಬತಕ್ಕಂಥದ್ದಾಗುತ್ತೆ. ಇದು ಧಾರ್ಮಿಕ ನಿಯಮ, ದೈವಶಕ್ತಿ ಅನುಸರಿಸ್ತಕ್ಕಂಥ ವಿಧಾನ. ಇನ್ನೊಂದು ತಾಂತ್ರಿಕ ವಿಧಾನದಲ್ಲಿ ಈಗ ಮೊದಲೇ ಹೇಳಿದಂತೆ ಸಮ ದಮ ದಂಡ, ಸಮ ದಮ ದಂಡ, ಸಾಮ ದಾಮ ದಮ ದಂಡ. ಅದರ ನಂತರದಲ್ಲಿ ಬೇಡ, ಯಾವುದೂ ಲೆಕ್ಕಕ್ಕೆ ಬೇಡ ಅಂತ. ಮೊದಲು ಯಾವುದ ಆತ್ಮದ ಹಾವಳಿಯಾದಂಥ ಸಂದರ್ಭದಲ್ಲಿ ಸಂಕೇತಗಳು ಲಭ್ಯ ಆಗ್ತವೆ, ಗಮನಿಸಿ. ಯಾವುದು ಪ್ರಾಣಿಗಳು ಸಾಯೋದು ಅಥವಾ ಮನುಷ್ಯನಿಗೆ ಕೆಟ್ಟ ಕೆಟ್ಟ ಸ್ವಪ್ನಗಳು ಬೀಳೋದು, ಎಲ್ಲೂ ಸತ್ತು ಹೋಗ್ತಾ ಇದ್ದೀನಿ ಅನ್ನೋಂಗೆ ಬೀಳೋದು, ಎಲ್ಲೂ ತಲ್ಕಣ್ಕವಾಗಿ ನೀರು ಹರಿತಾ, ಎಲ್ಲೂ ಕೂಡ ತಲ್ಕಣ್ಕ ನೀರು ಹಲ್ಲಿ ಹರಿಯೋದಿಲ್ಲ ನದಿಗಳಲ್ಲಿ, ವನಗಳಲ್ಲಿ. ಇಲ್ಲಿ ನೀವು ನೋಡಿದ್ರೆ ಯಾವ ಕಡೆ ತಗ್ಗಿರುತ್ತೆ ಆ ತಗ್ಗಿನ ಪ್ರದೇಶಕ್ಕೆ ನೀರು ಹರಿತಕ್ಕಂಥದ್ದು. ಆದರೆ ಸ್ವಪ್ನಗಳಲ್ಲೇ ಆ ರೀತಿ ಬರೋದು. ಅಥವಾ ಯಾವುದೊಂದು ಗೂಳಿ ಓಡಿಸ್ಕೊಂಡು ಬಂದು ಹಾಯ್ದಂತೆ, ಹಾವುಗಳು ಬಂದು ಕರಿ ಹಾವುಗಳು ಬಂದು ಕಡ್ದಂತೆ, ಅಥವಾ ಜೀವ ಕತ್ತಲೆ ಲೋಕಕ್ಕೆ ಹೋದಂತೆ, ಅಥವಾ ಯಾರೋ ಹೊಡಿತಕ್ಕಂಥದ್ದು, ಯಾರೋ ಒಂದು ರೀತಿಯಾಗಿ ತುಂಬ ಹೆದರ್ಸ್ತಕ್ಕಂಥದ್ದು, ಈ ರೀತಿಯಾದಂಥ ಒಂದು ರೀತಿಯಾಗಿ ದುಸ್ವಪ್ನಗಳು ಮತ್ತು ದುಸ್ ದುಷ್ಟ ಸಂ ಈ ಸಂಕೇತಗಳು ಅಂತ ನಾವೇನು ಹೇಳ್ತೇವೆ, ಅವು ಹಾನಿಕಾರಕ ಸಂಕೇತಗಳು ಲಭ್ಯ ಆಗ್ತವೆ. ಒಬ್ಬ ತಾಂತ್ರಿಕನಾದವನು ಗ್ರಹಗತಿಗಳು ಹಾಳಾದಾಗ ಲೆಕ್ಕಾಚಾರವಾಗ್ತಕ್ಕಂಥ ಸಂದರ್ಭದಲ್ಲಿ ಯಾವಾಗ ತಾಂತ್ರಕ್ರಿಯೆಯನ್ನು ಮಾಡಲಾಗತ್ತೆ, ಆ ಮನುಷ್ಯನಿಗೆ ಯಾರಿರ್ತಾನೆ, ತಾಂತ್ರಿಕ ಯಾರಿರ್ತಾನೆ, ಅವನನ್ನು ಹುಡುಕೊಂಡು ಹೋಗಿ ಹುಡುಕೊಂಡು ಹೋಗಿ ಹುಡುಕೊಂಡು ಹೋಗಿ ಅವನೇ ಹುಡ್ಕೊಂಡು ಬಂದು ಹುಡ್ಕೊಂಡು ಬಂದು ಎಲ್ಲರನ್ನೂ ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಮ್ಯಾಕ್ಸಿಮಮ್ ಕೆಲವು ವಿಷಯಗಳಲ್ಲಿ ಅವನ ಸಾಧನೆಗೆ ಅದಕ್ಕೆ ಇದಕ್ಕೆ ಅಂತೇಳಿ ಸಂಬಂಧಪಟ್ಟಂತೆ ಅವನು ಹುಡ್ಕೊಂಡು ಹೋಗ್ತಾನೆ. ಆದರೆ ಜನನೇ ಅವನ ಹತ್ರಕ್ಕೆ ಹೋಗ್ತಾರೆ, ಹೌದಲ್ವಾ? ಆ ಸಂದರ್ಭದಲ್ಲಿ ಜನ ಅವನ ಹತ್ರಕ್ಕೆ ಹೋಗ್ತಾರೆ ಅಂದರೆ ಎಷ್ಟು ಸಮಯ ಇರುತ್ತೆ, ಎಷ್ಟೋ ತಿಂಗಳಿರುತ್ತೆ, ಎಷ್ಟೋ ವರ್ಷ ಇರುತ್ತೆ, ಅದಕ್ಕೆ ಹಿನ್ನೆಲೆ ಕಾರಣ ಇರುತ್ತೆ. ಇಲ್ಲಿ ಗ್ರಹಗತಿಗಳ ಒಂದು ಕ್ರಿಯಾವಿಧಾನ, ಲೆಕ್ಕಾಚಾರದ ವಿಧಾನವನ್ನು ನಾವು ನೋಡ್ತೇವೆ. ಆ ಸಂದರ್ಭದಲ್ಲಿ ಮಾತ್ರ, ಯಾವಾಗ ಗ್ರಹಗತಿಗಳು ಮನುಷ್ಯನಿಗೆ ಹಾಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದು ಲೆಕ್ಕಾಚಾರದ ಸಮಯ ಇದ್ದರೆ ಮಾತ್ರ, ಅಂತಹ ಸಂದರ್ಭದಲ್ಲಿ ಆ ತಾಂತ್ರಿಕನಾದವನು ಈ ನಿಯಮ ಅನುಸರಿಸ್ಬೇಕಿಲ್ಲ ಅಂದ್ರೆ ಅವನೇ ಸತ್ತೋಗ್ಬಿಡ್ತಾನೆ. ಅವನನ್ನೇ ಅಲ್ಲಿರ್ತಕ್ಕಂಥ ಆತ್ಮಗಳೇ ಸಾಯಿಸ್ಬಿಡ್ತಾ, ಅವನೇ ಸ್ವಯಂ ಜೀವಕ್ಕೆ ಅಧರ್ಮವನ್ನು ಮಾಡಿದ ರೀತಿಗೆ ಅವನೇ ಸತ್ತೋಗ್ಬಿಡ್ತಾನೆ. ಅದರಿಂದ ನಿಯಮ ಪಾಲಿಸ್ಬೇಕು. ಹಾಗೇನು ಮೊದಲು ಆ ಜೀವಗಳಿಗೆ ನಿನಗೆ ಸಮಸ್ಯೆ ಬರ್ತಾ ಇದೆ, ಸಮಸ್ಯೆ ಬರ್ತಾ ಇದೆ, ಸಮಸ್ಯೆ ಬರ್ತಾ ಇದೆ, ನೀನು ಎಚ್ಚೆತ್ಕೋ ಎಚ್ಚೆತ್ಕೋ ಎಚ್ಚೆತ್ಕೋ, ನೀನು ಎಚ್ಚೆತ್ಕೋ ಎಚ್ಚೆತ್ಕೋ ಎಚ್ಚೆತ್ಕೋ, ಈ ರೀತಿಯಾಗಿ ಏನು ಈ ಒಂದು ನಾವು ಅದಕ್ಕೆ ಏನು ಹೇಳ್ತೇವೆ, ಲಕ್ಷಣಗಳು ಏನು ಕಂಡು ಬರ್ತವೆ, ಶಕುನ ಅಂತ ಕರಿತೇವೆ ನಾವು. ಲಕ್ಷಣಕ್ಕಿಂತ ಲಕ್ಷಣನೂ ಹೌದು, ಶಕುನ ಅಂತ ನಾವು ಕರಿತೇವೆ. ಈ ಶುಭ ಶಕುನಗಳು ಅಶುಭ ಶಕುನಗಳು ಅಂತ ಈ ಶಕುನಗಳ ಬಗ್ಗೆ ವಿಡಿಯೋ ಇದೆ ನೋಡಿ. ಆ ಶಕುನಗಳು ಕಾಣಿಸ್ಕೊಳ್ತಾವೆ. ಈಗ ಯಾವುದೊಂದು ಬೆಕ್ಕು ಬಂದು ಮನೆಯಲ್ಲಿ ಬಂದು ಹಾಲು ಕೆಡವೋಗುತ್ತೆ, ಅಥವಾ ಯಾವುದೋ ನಾಯಿ ಅವ್ರ ಮನೆಯಲ್ಲೇ ಸಾಕಿರ್ತಕ್ಕಂಥದ್ದಾಗಿರಲಿ ಬೇರೆದಾಗಲಿ, ಯಾವುದೋ ನಾಯಿ ಮನೆ ಒಳಗಡೆ ಬರ್ತಾ ಇರೋದಿಲ್ಲ, ಅದ್ರ ಮನೆ ಒಳಗಡೆ ಬಂದು ಗಲೀಜು ಮಾಡೋಗ್ಬಿಡ್ತಾವೆ, ಅಥವಾ ಯಾವುದೋ ಒಂದು ಪ್ರಾಣಿ ಪಕ್ಷಿ ಸತ್ತೋಗ್ಬಿಡ್ತಾವೆ. ಸ್ವಪ್ನಗಳ ಬಗ್ಗೆ ಮೊದಲೇ ಈ ಥರದ ಘಟನಾವಳಿಗಳು ನಡೀತಕ್ಕಂಥದ್ದೇನು ಇದನ್ನು ಕೊಡಬೇಕು ಅವನು. ಆತ್ಮದ ಹಾವಳಿ ಆಗೋದಕ್ಕೆ ಮುಂಚೆ ಆತ್ಮಗಳು ಅಂತಹ ಸಂದರ್ಭದಲ್ಲಿ ತೊಂದರೆ ಮಾಡ್ಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ವಿಧಾನನ ಅನುಸರಿಸ್ಬೇಕು. ಯಾವುದು? ಸಾಮ. ಅದಕ್ಕೆ ನಾವು ಇನ್ನೊಂದು ಯಾವುದು ಧಾರ್ಮಿಕ ವಿಧಾನದಲ್ಲಿ ಭಗವಂತ ಏನು ಹೇಳ್ತಾರೆ, ಸಮಾಧಾನ, ಸಾಮ ವೇದ ದಂಡ. ಇವನು ಸಮ ಉಪಯೋಗಿಸ್ಬಿಟ್ಟ ತಾಂತ್ರಿಕ ಮೊದಲನೇ ವಿಭಾಗ ಇದು. ಏಕೆಂದರೆ ಜೀವಗಳಲ್ವಾ, ಆ ಜೀವಗಳು ದೇಹ ನೋಡಬಾರ್ದು, ಆ ದೇಹದೊಳಗಿನ ಜೀವ ನೋಡಬೇಕು. ಆ ಜೀವ ಧರ್ಮ ಕಾರ್ಯದ ವಿರುದ್ಧ ಕಾರ್ಯವನ್ನು ಮಾಡಿರೋದಕ್ಕೆ ಕರ್ಮಫಲ, ಅದು ಅಶುಭ ಕರ್ಮವನ್ನು ತಂದಿರುತ್ತೆ. ಹಾಗಾಗಿ ಅದು ಗೊತ್ತಿರುತ್ತೆ, ನಾನು ಏನು ಒಪ್ಕೊಂಡಿದ್ದೆ ಹುಟ್ಟೋದಕ್ಕೆ ಮುಂಚೆ, ಹುಟ್ಟಿದ ನಂತರ ನನಗೆ ಯಾವ್ಯಾವಾಗ ಏನು ಬರುತ್ತೆ, ಈಗ ನಾನು ಏನು ಮಾಡಬೇಕು ಅದೆಲ್ಲ ಗೊತ್ತಿರುತ್ತೆ. ಆಗ ಆ ಸೂಚನೆಯನ್ನು ಅವನು ಮಸ್ಟ್ ಆ್ಯಂಡ್ should ಕೊಡಲೇಬೇಕು. ಯಾವಾಗ ಆ ರೀತಿಯಾದಂಥ ಸೂಚನೆಗಳು ಪ್ರಾಪ್ತಿ ಅದು ಆ ಜೀವ ಎಚ್ಚೆತ್ಕೋಬೇಕಾಗತ್ತೆ. ಒಂದು ವೇಳೆ ಎಚ್ಚೆತ್ಕೊಳ್ಳಿಲ್ಲ, ಈಗ ನೆಕ್ಸ್ಟ್ ಸ್ಟೆಪ್ ತಾಂತ್ರಿಕ ಕಾರ್ಯವನ್ನು ಮಾಡ್ತಾನೆ. ಯಾವುದು? ಧಾಮ. ಅಂದರೆ ಒಂದು ರೀತಿಯಾಗಿ ಭಯ ಉತ್ಪನ್ನ ಆಗ್ತಕ್ಕಂಥದ್ದು, ಚಿಕ್ಕ ಪುಟ್ಟ ಗಲಾಟೆಗಳು, ಚಿಕ್ಕ ಪುಟ್ಟ ಸಮಸ್ಯೆ, ಅನಾರೋಗ್ಯ ಸಮಸ್ಯೆಗಳು, ಅಥವಾ ಎಲ್ಲಾದರೂ ಹಣ ತಗೊಂಡು ಹಾಕೋದು, ಮೋಸ ಹೋಗೋದು, ಹಣ ಕೊಟ್ಟವ್ರು ಮೋಸ ಮಾಡೋದು, ಸ್ನೇಹಿತರು ಮೋಸ ಮಾಡೋದು, ಬೇರೆ ರೀತಿಯಾದಂತಹ ಹಾನಿಕಾರಕ ಘಟನಾವಳಿಗಳು ಕೂಡ ನಡೆದು ಬಿಡ್ತಾವೆ. ಮುಂದೆ ಮುಂದೆ ಏನು ಸಮಸ್ಯೆಗಳಿಗೆ, ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಗುರಿಯಾಗಬೇಕು, ಅಂಥ ಸಮಸ್ಯೆಗಳಿಗೆ ಗುರಿಯಾಗಲಿಕ್ಕೆ ನಗ್ತಾ ನಗ್ತಾ ಯಾವುದೋ ಒಂದು ಹಣದ ಇನ್ವೆಸ್ಟ್ ಮಾಡೋದು, ಅಥವಾ ಯಾವುದೋ ಒಂದು ಸಂಬಂಧಗಳನ್ನು ರಚನೆ ಮಾಡ್ಕೊಳ್ಳೋದು, ಅಥವಾ ಯಾವುದೋ ಒಂದು ಜಾಗಗಳನ್ನು ಬಾಡಿಗೆ ತಗೊಳ್ಳೋದು, ಮಳಿಗೆಗಳನ್ನು ಬಾಡಿಗೆ ತಗೊಳ್ಳೋದು, ಇನ್ನೇನೋ ಒಂದನ್ನು ತಗೊಳ್ಳೋದು. ಒಟ್ಟಾರೆಯಾಗದು ಮುಂದಿನ ದಿನಗಳಲ್ಲಿ ಆ ಮನುಷ್ಯನಿಗೆ ನಷ್ಟ ಆಗುತ್ತೆ, ಹಾನಿಯಾಗುತ್ತೆ. ಈ ರೀತಿಯಾದಂಥ ಕಾರ್ಯಗಳು ಆ ಸಂದರ್ಭದಲ್ಲಿ ಏನಾಯಿತು, ಆ ಒಂದು ಸೂಚನೆಯನ್ನು ಕೊಡ್ತಾನೆ ಇರ್ತಾನೆ.
ಆ ಸೂಚನೆ ಕೊಡ್ತಕ್ಕಂಥದ್ದು. ಮೂರನೇದಾಗಿ ದಂಡ, ಅಂದರೆ ಘಟನೆ ಆಗತ್ತೆ, ಹಾನಿ ಆಗ್ತಾವೆ, ಲಾಸ್ ಆಗ್ತಾವೆ, ಆರೋಗ್ಯ ಸಮಸ್ಯೆ ಆಗ್ತವೆ, ಮನುಷ್ಯ ಸತ್ತೋಗ್ತಕ್ಕಂಥದ್ದು ಕೂಡ ಇರ್ಬೋದು. ದಂಡ, ಇದು ಮೂರು ವಿಧಾನವನ್ನು ಅನುಸರಿಸಿದ ನಂತರ ಆಗ ಘಟನೆಗಳು ನಡೀತಾವೆ, ಪೈಪೋಟಿ ನಡೆದು ಬಿಡುತ್ತೆ ಜೀವಗಳ ಮಧ್ಯೆ. ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಇಲ್ಲ ತಾಂತ್ರಿಕ ಅಂತ ನಾನು ತಂತ್ರವನ್ನು ಮಾಡ್ತೀನಿ ಅಂದರೆ ಅವನೇನು ಈ ಸಾರ್ವಭೌಮನಲ್ಲ, ಸುಪ್ರೀಮಸಿ, ಸುಪ್ರೀಂ ಪವರ್ ಅವನಿಗಿಲ್ಲ. ಅವನೊಂದು ಜೀವ, ಅವನಿಗೆ ಪಂಚತತ್ವದ ದೇಹಗಳಿರೋದು, ಅವನು ಊಟ ಮಾಡ್ತಾನೆ, ಶೌಚಕ್ಕೆ ಹೋಗ್ತಾನೆ, ನಿದ್ದೆ ಮಾಡ್ತಾನೆ, ಅಂದರೆ ಎಲ್ಲ ಮನುಷ್ಯಂತೆಯೇ ಇರೋದು. ಹಾಗಾಗಿ ಅವನಿಗೆ ಇಡೀ ಪ್ರಪಂಚದಲ್ಲಿ ಈ ಒಂದು ಸುಪ್ರಿಮಸಿ, ಸಾರ್ವಭೌಮತ್ವ, ನೀನು ಯಾರನ್ನು ಬೇಕಾದರೂ ಆಳ್ಬೋದು, ಕಾಡಲ್ಲಿ ಕೂತ್ಕೊಂಡು ಅಥವಾ ಕತ್ಲಲ್ಲಿ ಕೂತ್ಕೊಂಡು ಅಂತ ಏನು ಕೊಟ್ಟಿಲ್ಲ ಅವನಿಗೆ. ಅವನ ಹಣೆ ಬರ, ಅವ್ನ ಗ್ರಾಚಾರ, ಅವ್ನು ಮಾಡಿರ್ತಕ್ಕಂಥ ಕುಕರ್ಮ ಅಂತ ಕತ್ಲೆ ಲೋಕಕ್ಕೆ ಹೋಗಿರ್ತಾನೆ. ಹಾಗಾಗಿ ಧಾರ್ಮಿಕ ಕಾರ್ಯಗಳಲ್ಲಿ ಏನು ದೈವಿಕ ಕಾರ್ಯಗಳಲ್ಲಿ ಇಂಥ ತಂತ್ರ ಏನಾದ್ರು ಜರುಗಬೇಕು ಅಂದಿದ್ರೆ, ಆ ಜೀವಗಳು ಹಿಂದೇನಾದರೂ ತಂತ್ರ ಏನಾದರೂ ಮಾಡಿದರೆ ಆ ಸಂದರ್ಭದಲ್ಲಿ ಮಾತ್ರ ಲೆಕ್ಕಾಚಾರಕ್ಕೆ ಬೇಕಲ್ಲ. ತಂತ್ರ ಮಾಡೋರೇ ಯಾರೂ ಇಲ್ಲ ಅಂದರೆ ಲೆಕ್ಕಾಚಾರ ಹೇಗಾಗುತ್ತೆ? ಹಂಗೆ ಕರ್ಮಫಲ ಅದು ಕೂಡ ತಂದಿರ್ತಾನ ಅವನು. ತಂತ್ರ ಮಾಡೋ ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು. ಅಂಥ ಸಂದರ್ಭದಲ್ಲಿ ಆಗ ಮೊದಲೇ ಹೇಳಿದೆ, ಒಂದು ತಿಂಗಳು ಮುಂಚೆ, ಒಂದು ವರ್ಷದ ಮುಂಚೆ, ಅಂದರೆ ಒಂದು ಜೀವದ ಸಂಪರ್ಕ, ಇದೆಲ್ಲ ಕಾರ್ಯಗಳು ಕೂಡ ಗ್ರಹಗತಿಗಳ ಮೂಲಕ ನಡೀತಾ ಇರುತ್ತೆ. ಯಾವಾಗ ಇಂಥ ಘಟನಾವಳಿಗಳೆಲ್ಲ ಒಂದು ಪೂರ್ಣ ಹಂತಕ್ಕೆ ಬರ್ತಾವೆ, ಅದರ ನಂತರದಲ್ಲಿ ಈ ಸಾಮ ದಾಮ ದಂಡ ಇದೆಲ್ಲ ಜರುಗುತ್ತೆ. ಇದು ಯಾವಾಗ ಮೂರೂ ಕಾರ್ಯಗಳಾಗತ್ತೆ ನಂತರದಲ್ಲಿ ಏನು ಮಾಡ್ತಾನೆ, ಬೇಡ ಹೇಳೋದು ಇಲ್ಲ ಕೇಳೋದಿಲ್ಲ. ಆ ಕಾರ್ಯ ಏನಿರುತ್ತೆ ಮೂರು ಹಂತಗಳು ಮುಗ್ದೋಗ್ಬಿಟ್ಟಿರ್ತಾವೆ. ನೀನು ಹೇಳೋದು ಇಲ್ಲ ಕೇಳೋದಿಲ್ಲ, ನೀನು ಹೇಳ್ತೀನಿ ಅಂದ್ರೂ ನಾನು ಕೇಳೋದಿಲ್ಲ, ನಾನು ಹೇಳ್ತೀನಿ ಅಂದ್ರೆ ನೀನು ಕೇಳೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ಮನುಷ್ಯ ಸತ್ತೋಗ್ತಾರೆ, ನಷ್ಟ ಆಗ್ತಾರೆ, ಮನುಷ್ಯ ಮನೆ ಬಿಟ್ಟು ಹೋಗ್ತಾರೆ, ಮನಸ್ತಾಪಗಳಾಗ್ತಾವೆ, ವ್ಯಾಜ್ಯಗಳಾಗ್ತಾವೆ, ಗಲಾಟೆಗಳಾಗ್ತಾವೆ, ಆತ್ಮದ ಹಾವಳಿಯಾಗುತ್ತೆ, ಮನುಷ್ಯರು ಅಕಾಲ ಮೃತ್ಯುವಿಗೆ ತುತ್ತಾಗ್ತಾರೆ. ಇಂಥ ಸಂದರ್ಭದಲ್ಲಿ ಕರ್ಮಾನುಸಾರವಾಗಿ ನಡೀತಾ ಇರುತ್ತೆ. ಈಗ ಇಲ್ಲಿ ಕರ್ಮನೇ ಇಲ್ಲ, ಗ್ರಹಗತಿಗಳೇ ಇಲ್ಲ. ಅಂಥ ಸಂದರ್ಭದಲ್ಲಿ ಅವನು ತಂತ್ರವನ್ನು ಮಾಡ್ಬೋದಾ? ಈ ವಿಧಾನವನ್ನು ಅನುಸರಿಸ್ಬೋದಾ? ಅನುಸರಿಸ್ಲಿಕ್ಕಾಗತ್ತಾ? ಖಂಡಿತ ಒಂದು ಫ್ರೀ will ಎಂಬತಕ್ಕಂಥದ್ದಿದೆ. ಈ ಫ್ರೀ will ಎಂಬತಕ್ಕಂಥದ್ದು ಏನಿದೆ ಅದನ್ನು ಜನ ಇನ್ನೊಬ್ಬರ ಮೇಲೆ ಅಸೂಹೆ ಉಂಟು ಮಾಡಲು, ಇನ್ನೊಬ್ಬರಿಗೆ ತೊಂದರೆ ಕೊಡಲು, ಇನ್ನೊಬ್ಬರಿಗೆ ಬಾಧೆ ಕೊಡಲು ಈ ರೀತಿಯಾಗಿ ಉಪಯೋಗಿಸ್ತಾರೆ. ಆದರೆ ಅದರಲ್ಲಿ ಸಕಾರಾತ್ಮಕವನ್ನು ಪಡೆದುಕೊಳ್ಳಿಕ್ಕೆ ಮಾತ್ರ ಭಗವಂತ ಇಟ್ಟಿದ್ದಾನೆ. ಹಾಗಾಗಿ ತಾಂತ್ರಿಕನಾದರೂ ಅವನೊಂದು ಜೀವ, ಅವನೊಂದು ಮನುಷ್ಯ, ಹಾಗಾಗಿ ಅವನಿಗೂ ಕೂಡ ಫ್ರೀ will ಎಂಬತಕ್ಕಂಥದ್ದು ಇರುತ್ತೆ. ಕರ್ಮ ಕರ್ಮಗಳನ್ನು ರಚನೆ ಮಾಡ್ಕೊಳ್ಳಿಕ್ಕೆ ಅವನಿಗೂ ಒಳ್ಳೇದು ಮಾಡ್ಕೊಳ್ಳೋಕೆ ಇರ್ತೈತೆ ಅವಕಾಶ, ಅದನ್ನು ದುರ್ಬಳಕೆ ಮಾಡ್ಕೊಬಿಡ್ತಾನೆ. ಆ ಸಂದರ್ಭದಲ್ಲಿ ಏನು ಮಾಡ್ತಾನೆ, ಓ ನಾನು ಈ ರೀತಿಯಾಗಿ ತೊಂದರೆ ಕೊಟ್ಟರೆ, ನಿಯಮಗಳನ್ನು ಅನುಸರಿಸಿದ್ರೆ ನನಗೆ ಬಾಧೆ ಆಗೋದಿಲ್ಲ, ನಾನು ಕರ್ಮಫಲಗಳಿಂದ ಮುಕ್ತ ಆಗ್ಬಿಡ್ತೇನೆ ಅನ್ನೋ ಭ್ರಮೆನಲ್ಲಿರ್ತಾನೆ. ಯಾವುದು ಭಗವಂತ ಫ್ರೀ will ಕೊಟ್ಟಿರ್ತಾನೆ, ಎಲ್ಲ ಜೀವಗಳಿಗೂ ಕೂಡ ಫ್ರೀ will ಇದೆ. ಒಳ್ಳೆಯವರು ಕೆಟ್ಟವರು ಎಂತೆಂಥವರಾದರೂ ಅದು ಒಂದು ಹಂತದಲ್ಲಿ ನಂತರದಲ್ಲಿ ಫ್ರೀ will ಆ ಒಂದು ಅವಕಾಶವನ್ನು ಮೊಟಕುಗೊಳಿಸಲಾಗಿರುತ್ತೆ, ಜೀವಗಳಿಗೆ ಕೊಡೋದಿಲ್ಲ ಅವಕಾಶ.
ಯಾವಾಗ ಫ್ರೀ will ಎಂಬತಕ್ಕಂಥದ್ದನ್ನು ಕೊಡಲಾಗುತ್ತೆ ಅಂಥ ಸಂದರ್ಭದಲ್ಲಿ ಪ್ರತಿಯೊಂದು ಮನುಷ್ಯ ಜೀವಕ್ಕೂ ಇಡ ಇರುತ್ತೆ. ಹಾಗಿದ್ದಾಗ ಅದನ್ನು ಸಕಾರಾತ್ಮಕವಾಗಿ ಬಳಸ್ಕೊಳ್ಳಿಕ್ಕೆ, ಅಂದರೆ ಇನ್ನೂ ಕೂಡ ಉತ್ತಮ ಸಾಧನೆ ಮಾಡಲಿಕ್ಕೆ, ಆತ್ಮಕ್ಕೆ ಶಕ್ತಿ ಪಡ್ಕೊಳ್ಳಿಕ್ಕೆ, ಜೀವವನ್ನು ಪ್ರಗತಿ ಮಾಡ್ಕೊಳ್ಳಿಕ್ಕೆ, ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಲಿಕ್ಕೆ, ಕಾಲಾತೀತವಾಗಲಿಕ್ಕೆ, ಆಧ್ಯಾತ್ಮಿಕದಲ್ಲಿ ಅಭಿವೃದ್ಧಿಯನ್ನು ಪಡೀಲಿಕ್ಕೆ, ಆ ಒಂದು ಭೌತಿಕ ಜೀವನ ಇರುತ್ತೆ ಅದನ್ನು ಸುಖಕರವಾಗಿ ಸಂತೋಷಕರವಾಗಿ ನಡೆಸಲಿಕ್ಕೆ ಅವಕಾಶವನ್ನಿಟ್ಟಿರ್ತಾನೆ. ಇದಕ್ಕೆ ಫ್ರೀ will ಅಂತ ನಾವು ಕರಿತೇವೆ. ಆದರೆ ದುಷ್ಟರು ಏನು ಮಾಡ್ತಾರೆ, ದುಷ್ಟ ಜನನೂ ಅಷ್ಟೇ, ತಾಂತ್ರಿಕನೂ ಅಷ್ಟೇ, ಅದನ್ನು ನಾನೇ ಸಾರ್ವಭೌಮ, ನಾನೇ ಎಲ್ಲವನ್ನು ಕೂಡ ಸುಪ್ರಿಮಸಿ ಶಕ್ತಿಯನ್ನು ಹೊಂದಿರತಕ್ಕಂಥವನು, ಈ ರೀತಿಯಾದಂಥ ಒಂದು ಮನಸ್ಥಿತಿಗೆ ಹೋಗಿ, ಅದು ಗಂಡು ಆಗಿರ್ಬೋದು ಹೆಣ್ಣು ಇರ್ಬೋದು, ತಂತ್ರ ತಂತ್ರವನ್ನು ಮಾಡ್ತಕ್ಕಂಥ ಹೆಣ್ಣು ಹೆಣ್ಣುಗಳು ಮಾಡೋದಿಲ್ಲ ಅಂತ ಹೇಳ್ಬೇಡಿ, ಹೆಣ್ಮಕ್ಳು ಕೂಡ ಮಾಡ್ತಾರೆ, ಹೆಣ್ಮಕ್ಳು ಹೆಂಗಸರು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ತಮ್ಮನ್ನು ತಾವು ಸುಪ್ರಿಮಸಿ ಅನ್ಕೊಬಿಡ್ತಾರೆ. ಅವ್ರಿಗೇನು ಜ್ವರ ಬರೋದಿಲ್ಲ, ಅವ್ರಿಗೇನು ಭೇದಿ ಆಗೋದಿಲ್ಲ, ಅವ್ರಿಗೇನು ನೆಗಡಿ ಆಗೋದಿಲ್ಲ, ಸುಪ್ರಿಮಸಿ ಅದೇ ಯಾವುದು ಬರಬಾರ್ದು, ರೋಗಗಳು ಬಾಧೆಗಳು ಬರಬಾರ್ದು, ನಿದ್ದೆ ಬರಬಾರ್ದು, ಊಟ ತಿನ್ನಬಾರ್ದು, ಹಾಗೆ ಗಾಳಿಲೇ ತೇರಬೇಕು, ಗಾಳಿಲೇ ಇರಬೇಕು, ಯಾವಾಗಲೂ ಕೂಡ ಸಂಪೂರ್ಣವಾಗಿ ಈ ಒಂದು ಪ್ರಾಕೃತಿಕ ತತ್ವಗಳಲ್ಲೇ ಬದುಕಬೇಕು, ಅದು ಸಕಾರಾತ್ಮಕವಾಗಿ ಬದುಕಬೇಕು. ಹಾಗಿದ್ರೆ ಅಂಥವ್ರು ಯಾರೂ ತಪ್ಪು ಮಾಡೋದಿಲ್ಲ, ಹಾನಿ ಮಾಡೋದಿಲ್ಲ. ಆದರೆ ಇವರು ಹಾನಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಈ ನಿಯಮ ಬಳಸ್ತಾರೆ, ಯಾವುದು? ಸಾಮದಾಮ ದಂಡ, ನಂತರದಲ್ಲಿ ಬೇಡ. ಇದನ್ನು ಬಳಸಿದಾಗ ಏನಾಗ್ತಾರೆ ಅವರು ಹಂತ ಹಂತವಾಗಿ ಅವ್ರ ಪುಣ್ಯ ಇರೋವರೆಗೆ ದೇಹ ಚೆನ್ನಾಗಿರುತ್ತೆ. ಅವ್ರ ಪುಣ್ಯ ಖರ್ಚಾಗ್ತಾ ಖರ್ಚಾಗ್ತಾ ದೇಹದಲ್ಲಿ ರೋಗ ರುಜಿನಗಳಾಗ್ತವೆ, ಆತ್ಮಗಳು ಅವ್ರಿರ್ತಕ್ಕ ಅವ್ರ ಜಾಗದಲ್ಲಿ ಇರ್ತಕ್ಕಂಥ ಆತ್ಮಗಳು ದಾಳಿ ಮಾಡ್ತವೆ. ಯಾರು ಸತ್ತೋಗಿರ್ತಾರೆ ತಂತ್ರಮಂತ್ರದವರು, ತಂತ್ರಮಂತ್ರದಿಂದ ಯಾರು ಸತ್ತೋಗಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ, ಅವರೇ ಸಹಕಾರವನ್ನು ಕೊಡ್ತಾ ಇರ್ತಾರೆ, ಅವ್ರು ಅವ್ರ ವಿರುದ್ಧನೇ ಪಿತೂರಿ ಇಡ್ತಾ ಇರ್ತಾರೆ. ನಂತರದಲ್ಲಿ ಅವರೇ ಸೇರಿಕೊಂಡು ಸಾಯಿಸ್ತಕ್ಕಂಥದ್ದಾಗತ್ತೆ, ಕುಟುಂಬವನ್ನು ಸಾಯಿಸ್ತಕ್ಕಂಥದ್ದು. ಅವ್ರ ಮಕ್ಕಳು ಮರಿ ಹೆಂಡ್ತಿ ಅಥವಾ ಗಂಡ ಈ ರೀತಿಯಾಗಿ ಅವು ಗುಂಪುಗಳಿದ್ರೆ ಅವ್ರ ಮೇಲೆ ದಾಳಿ ಮಾಡಿ ಸಾಯಿಸ್ತಕ್ಕಂಥದ್ದು ಇತ್ಯಾದಿ ಆಗುತ್ತೆ. ಹೀಗೆ ಅವನ ಹಂತ ಹಂತವಾಗಿ ಆ ತಾಂತ್ರಿಕರು ಯಾರಿರ್ತಾರೆ ಅವರ ಕರ್ಮಗಳು ಅಶುದ್ಧವಾದಂತೆ ಆದಂತೆ ಆದಂತೆ ಘೋರ ನರಕಗಳಿಗೆ ಹೋಗ್ತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಸಾಮ ವೇದ ದಂಡ ಇದು ಸಾತ್ವಿಕ ಸಕಾರಾತ್ಮಕ ದೈವಶಕ್ತಿ ಬಳಸ್ತಕ್ಕಂಥದ್ದು. ಅದು ಕರ್ಮದ ಲೆಕ್ಕಾಚಾರಕ್ಕೆ ಭಗವಂತ ಆ ಶನಿಮಹಾದೇವ ಬಂದರೂ ಕೂಡ ಏಳುವರೆ ವರ್ಷ ನಿಧಾನಗತಿಯಲ್ಲಿ ಪ್ರಯಾಣಿಸಿ ಜೀವಿಗಳ ಸುಧಾರಣೆಗೆ ಅವಕಾಶವನ್ನು ಕೊಟ್ಟು ಆ ಜೀವಿಗಳಲ್ಲಿ ಸಕಾರಾತ್ಮಕ ಕಂಡು ಬಂದರೆ ಮನುಷ್ಯನಲ್ಲಿ ತನ್ನಲ್ಲಿ ತಾನು ತಿದ್ದುಕೊಂಡ್ರೆ ಆಗ ಕ್ಷಮಿಸ್ತಕ್ಕಂಥದ್ದು, ಒಳಿತು ಮಾಡ್ತಕ್ಕಂಥದ್ದಾಗತ್ತೆ. ಇಲ್ಲಾಂದರೆ ದೊಡ್ಡ ದೊಡ್ಡ ಶಿಕ್ಷೆ ಕೊಡ್ತಕ್ಕಂಥದ್ದಾಗತ್ತೆ. ಅದಕ್ಕೆ ಏಳುವರೆ ವರ್ಷ ಅವಧಿ ಕಡಿಮೆ ಅಲ್ಲ. ಹಾಗಿದ್ದಾಗ ಒಬ್ಬ ತಾಂತ್ರಿಕ ತನ್ನ ಯಾವುದೋ ಒಂದು ವಿದ್ಯೆ ಕಲ್ತಿದ್ದೇನೆ ಅಂತ, ತನ್ನ ಒಂದು ವಿದ್ಯೆಯನ್ನು ಕಲ್ತಿದ್ದೇನೆ ಅಂತ ಅದನ್ನು ಒಂದು ಬಿಸ್ನೆಸ್ಸಿಗೆ ಮೈಂಡನ್ನು ಬಳಸಿದ್ರೆ ಒಬ್ಬ ಶ್ರೀಮಂತ ಆಗಿರ್ಬೋದಿತ್ತು, ಒಬ್ಬ ಕಲೆಗಾರ ತಲೆಗಾರ ಚಟುವಟಿಕೆಗಾರರಾಗಿರ್ಬೋದಿತ್ತು. ಅದನ್ನು ಬಳಸಲು ಹಾನಿ ಜೀವ, ಅದು ಇನ್ನೊಬ್ರಿಗೆ ಹಾನಿ ಮಾಡಲಿಕ್ಕೆ ಕಾರ್ಯವನ್ನು ಮಾಡುತ್ತೆ. ಅದನ್ನು ಅದನ್ನೇ ನನ್ನ ಸಕ್ಷಮ ಶಕ್ತಿ, ಅದನ್ನೇ ನನ್ನ ಯೋಗ್ಯ ಶಕ್ತಿ, ಈ ರೀತಿಯಾಗಿ ಭ್ರಮೆನಲ್ಲಿರ್ತಾರೆ. ಹುಳಗಳು ತುಂಬಿದ ಹಣ್ಣು, ಅದ್ರ ಮೇಲೆ ಮಾತ್ರ ಔಷಧಿಯನ್ನು ಸಿಂಪಡಿಸಿ ಮಾರ್ಕೆಟಲ್ಲೆಲ್ಲ ಮಾಡ್ತಾರೆ ನೋಡಿ, ಒಳಗಡೆ ಹಣ್ಣು ಕೊಳ್ತೋಗಿರುತ್ತೆ, ಹುಳ್ತೋಗಿರುತ್ತೆ, ಅದ್ರ ಮೇಲ್ಗಡೆ ಮಾತ್ರ ಸಿಪ್ಪೆ ಮಾತ್ರ ಗಟ್ಟಿ, ಮುಟ್ಟಿದ್ರು ಗೊತ್ತಾಗ್ತಿಲ್ಲ ಒಳಗಡೆ ಕೊಳ್ತೋಗಿದೆ ಅಂತ. ಆ ರೀತಿಯಾಗಿ ತಾಂತ್ರಿಕರು ಸಾಮ ದಾಮ ದಂಡ ಇದನ್ನು ಬಳಸಲಿಕ್ಕೆ ಭಗವಂತನಿಗೆ ಬಿಟ್ಟರೆ ಮತ್ತಿನ್ಯಾರಿಗೂ ಕೂಡ ಯಾವುದೇ ಜೀವರಾಶಿಗೆ ಅವಕಾಶಗಳು ಇರೋದಿಲ್ಲ ಅಂತ ಸುಪ್ರೀಮಸಿ ಪವರ್ ಈ ಭೂಮಿನಲ್ಲಿ ಯಾರು ಕೊಟ್ಟಿಲ್ಲ. ಎಲ್ಲ ಕರ್ಮವನ್ನು ತಂದಿರೋರು ಕರ್ಮ ಫಲವನ್ನು ತಂದಿರತಕ್ಕಂಥ ಇದು ಶಿಕ್ಷಣ ಸಂಸ್ಥೆ. ತಮ್ಮನ್ನು ತಾವು ತಿದ್ದುಕೊಂಡು ಸರಿ ಮಾಡಿಕೊಂಡು ಮುಂದಿನ ಪ್ರಯಾಣವನ್ನು ಬೆಳೆಸ್ತಕ್ಕಂಥವ್ರಾಗಬೇಕು. ಅದನ್ನು ಬಿಟ್ಟು ಯಾರು ತನ್ನ ಕೈಗೆ ಅಧಿಕಾರವನ್ನು ತಗೋತಾರೆ ಜೀವಗಳ ಮೇಲೆ, ಎಲ್ಲ ಜೀವಗಳು ಒಂದೇ ಗುಂಪಿನಿಂದ ಉದುರಿರ್ತಕ್ಕಂಥವ್ರು, ಎಲ್ಲ ಒಂದು ಮರಗಳ ತುದಿ. ಮರವನ್ನು ನೋಡಿ ನೀವು, ಈ ಒಂದು ಆಧ್ಯಾತ್ಮಿಕ ಮರ ಏನಿದೆ ಅದರ ಬೇರುಗಳೆಲ್ಲ ಮೇಲ್ಮುಖವಾಗಿದೆ, ಆ ಆ ಒಂದು ಎಲೆಗಳೆಲ್ಲ ಕೆಳಮುಖವಾಗಿದೆ. ಅಂದರೆ ನಾವು ಮೇ ಮೂಲ ಮೇಲೆ, ಅಲ್ಲಿಂದ ಕೆಳಗಡೆ ಬಂದು ಒಂದೇ ಬ್ರಾಂಚಸ್, ಒಂದೇ ಮರ, ಅದರಲ್ಲಿ ಹಲವು ಬ್ರಾಂಚಸ್, ಹಲವು ಎಲೆಗಳು ಹೇಗಿದ್ದಾವೋ ಹಾಗೇ ಎಲ್ಲ ಆತ್ಮಗಳು ಹಂಚಿಕೆಯಾಗಿ ಅದು ಈ ಭೂಮಂಡದಲ್ಲೇ ಇದ್ದೆ. ಎಲ್ಲಿದ್ದೇವೆ? ಭೂಮಂಡದಲ್ಲಿ. ಹಾಗಾಗಿ ಒಬ್ಬರು ಮತ್ತೊ ಒಬ್ಬರು ಮತ್ತೊಬ್ಬರಿಗೆ ತಂತ್ರದ ಮೂಲಕ, ಮಂತ್ರದ ಮೂಲಕ, ಯಂತ್ರದ ಮೂಲಕ, ಶಕ್ತಿ ಮೂಲಕ, ಅಥವಾ ಹಣಬಲ, ನೆಣಬಲ, ತೋಳ್ಬಲ, ಬುದ್ಧಿಬಲ, ಯಾವುದೇ ಜನಬಲ, ಮದದ ಬಲ, ಇದರ ಆಧಾರದ ಮೇಲೆ ಯಾರಿಗೂ ಯಾವುದೇ ರೂಪದಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಯನ್ನು ಉಂಟು ಮಾಡಲಿಕ್ಕೆ ಈ ಜಗತ್ತಿನಲ್ಲಿ ಅವಕಾಶನೇ ಇಲ್ಲ. ಎಲ್ಲರೂ ಕೂಡ ನಿಯಮಬದ್ಧವಾಗಿ ತಾನೂ ಬದುಕುತ್ತೇನೆ, ಇತರರನ್ನೂ ಕೂಡ ಬದುಕಲು ಬಿಡು ಬಿಡುತ್ತೇನೆ ಅಥವಾ ಬದುಕಲಿ ಎಂಬ ನಿಯಮದಿಂದ ಬದುಕಿದರೆ ಉದ್ಧಾರ, ಇಲ್ಲದಿದ್ದರೆ ಹಾಳು, ನಷ್ಟ. ವಾಮ ಮಾರ್ಗದಲ್ಲಿ ಹೋಗ್ತಕ್ಕಂಥವ್ರು ಮನೆಯಲ್ಲಿದ್ದರೂ ಹೊರಗಡೆ ಇದ್ದರು, ಅವ್ರು ಹಿಂದಿದ್ರು ನಾಳೆ ಇದ್ರು, ಯಾವತ್ತಿದ್ರೂ ನಷ್ಟವನ್ನೇ ಹೊಂದುತ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಸಕಾರಾತ್ಮಕ ಆಚರಣೆಯನ್ನು ಮಾಡಿ, ಭಕ್ತಿ ಕೈಂಕರ್ಯಗಳನ್ನು ಮಾಡಿ, ಸಕಾರಾತ್ಮಕತೆಯಿಂದ ಮಾಡ್ತಕ್ಕಂಥ ಸಂಪಾದನೆ ಎಂದೂ ಕೂಡ ಅದು ಒಂದು ರೀತಿಯಾಗಿ ಸಿಂಹದಂತೆ ರಾರಾಜಿಸುವ ನಕ್ಷತ್ರದಂತೆ ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತೆ. ಅದೇ ಹಾನಿಕಾರಕ ಮುದುಡಿದ ಜೀವ, ಕುಗ್ಗಿದ ಜೀವ, ಬೆದರಿದ ಜೀವ, ಬಳಲಿದ ಜೀವ ಈ ರೀತಿಯಾಗಿ ಆಗ ಆಗೋಗ್ಬಿಟ್ಟಿರುತ್ತೆ. ಅದರಿಂದಾಗಿ ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಿ ಶಕ್ತಿ, ಸಾಮರ್ಥ್ಯ, ವಿದ್ಯೆ, ಬುದ್ಧಿ, ಹಣ, ಅಧಿಕಾರ, ಅಂತಸ್ತು, ಶುಭತೆ ಭಗವಂತನಿಗೆ ಏನು ಕೊಡ್ಲಿಕ್ಕಾಗೋದಿಲ್ಲ. ಎಲ್ಲವನ್ನೂ ಕೊಡ್ತಕ್ಕಂಥ ಕಾಮಧೇನುವನ್ನು ಬಿಟ್ಟು, ಕಣಜವನ್ನು ಬಿಟ್ಟು ಕತ್ತಲೆ ಲೋಕಕ್ಕೆ ಸಾಗುವುದು ನ್ಯಾಯವೇ? ಭಗವಂತನಲ್ಲಿ ಏನಿಲ್ಲ ಹಾಗಾದರೆ? ಯಾರು ಭಗವಂತನ ಬಗ್ಗೆ ಸ್ವಲ್ಪವೂ ಕೂಡ ಗಮನಿಸದೆ ಅರಿತಿರೋದಿಲ್ಲ ಅವರೇ ತಂತ್ರವಿಧಾನಕ್ಕೆ ಹೋಗ್ತಕ್ಕಂಥವ್ರು. ತಂತ್ರದ ಸಂಪಾದನೆ ಎಂದೂ ಕೂಡ ಶುಭವಾಗಲಾರದು. ಅದೆಂದಿದ್ದರೂ ವಿಷ ವಿಷ ಕೊಲ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ, ನಷ್ಟ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ. ಹಾಗಾಗಿ ಭಗವಂತನ ನಂಬಿ ಭಗವಂತನ ಮನೆಯಲ್ಲಿ ಬೆಳಕಿದೆ ಹೊತ್ತು ಕತ್ತಲಿಲ್ಲ. ಭಗವಂತನನ್ನು ನಂಬಿ ಪೂಜಾ ಕೈಂಕರ್ಯಗಳನ್ನು ಮಾಡಿ, ಯಥಾ ಶಕ್ತಿ ಮತಿ ಧೂಪ ದೀಪಗಳನ್ನು ಬೆಳಗಿ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಮಂತ್ರ ಜಪತಪಗಳನ್ನು ಮಾಡಿ ನಿಮ್ಮ ಆತ್ಮ, ನಿಮ್ಮ ಜೀವ ಅದು ಆಧ್ಯಾತ್ಮ, ಸಕಾರಾತ್ಮಕ ಬ್ರಹ್ಮತತ್ವ, ಬ್ರಹ್ಮ ಅಂಶ. ಹಾಗಾಗಿ ಅದನ್ನು ಅರಿಯಿರಿ, ಸಕಾರಾತ್ಮಕವಾಗಿ ಬದುಕಲು ಮುನ್ನಡೆಯಿರಿ. ಸದಾಕಾಲ ಸದಾಕಾಲ ಸಕಾರಾತ್ಮಕ ಚಿಂತನೆ, ಸಕಾರಾತ್ಮಕ ಆಚರಣೆ, ದೃಷ್ಟಿ, ವಿಚಾರ, ಕಾರ್ಯ ಈ ಎಲ್ಲ ಅಂಶಗಳು ಕೂಡ ನಿಮ್ಮನ್ನು ಪ್ರಗತಿದಾಯಕವನ್ನಾಗಿ ಮಾಡ್ತವೆ. ಅದು ಯಾವ ರೀತಿಯಾಗಿ? ಶುಭಕರವಾಗಿ, ಎಂದೂ ಕೂಡ ಭಯವನ್ನು ಕೊಡೋದಿಲ್ಲ, ಎಂದೂ ದುಃಖವ, ಸಂಕಟ, ಬಾಧೆ, ಹಾನಿಯನ್ನು ಕೊಡೋದಿಲ್ಲ, ಎಂದೂ ಕೂಡ ಕಲ್ಯಾಣವನ್ನು ಮಾಡ್ತಾ, ನಿಶ್ಚಿಂತೆಯನ್ನು ನೀಡ್ತಾ, ಶಾಂತಿಯನ್ನು ನೀಡ್ತಾ, ಸಮಾಧಾನವನ್ನು ನೀಡ್ತಾ, ಪ್ರಗತಿಯನ್ನು ನೀಡ್ತಾ.
ನಿರಂತರವಾದಂತಹ ಅವಿನಾಶಿ ಸ್ಥಿತಿ ಏನಿದೆ ಅದನ್ನು ಬದುಕಿದ್ದಾಗಲೇ ಕೊಟ್ಬಿಡ್ತಾ. ಹಾಗಾಗಿ ದೈವಿಕಾಚರಣೆಯನ್ನು ಮಾಡಿ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.